ಮಗು, ನನ್ನನ್ನು ನಂಬಿರುವೆ. ಭಯವನ್ನು ತೊರೆದು ದೃಢವಾದ ವಿಶ್ವಾಸವಿಟ್ಟು ಮುಂದೆ ಸಾಗು. ನಾನು ಸಮಯದ ಜೊತೆ ನಿಂತು ನಿನ್ನ ಪರಿಸ್ಥಿತಿಗಳನ್ನು ಬದಲಾಯಿಸುತ್ತೇನೆ. ಆದರೆ ನಿನ್ನಿಂದ ಸದಾ ಸತ್ಕಾರ್ಯಗಳಾಗುತ್ತಲೇ ಇರಬೇಕು ಕಂದ. ನನ್ನ ಮಾರ್ಗದರ್ಶನದಲ್ಲಿ ನೀನು ಸಾಗಿದರೆ ನಿನಗೆ ಎಲ್ಲವೂ ಉತ್ತಮವಾಗಿಯೇ ಸಿಗುತ್ತದೆ. ನನ್ನ ಜೊತೆಗಿನ ಪಯಣದಲ್ಲಿ ನಿನಗೆ ಗೆಲುವು ಸಿಗುತ್ತದೆ. ಅದರ ಜೊತೆ ಬದುಕಿನ ಅರಿವೂ ಸಿಗುತ್ತದೆ ಕಂದ. ತಪ್ಪಿ ಹೋದ ಅವಕಾಶಗಳ ಬಗ್ಗೆ ಯೋಚಿಸಿ ಕುಗ್ಗಬೇಡ. ನಿನಗೆ ಈಗ ಸಿಕ್ಕಿರುವ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಉಪಯೋಗಿಸು. ಶ್ರದ್ಧೆ, ಭಕ್ತಿ, ನಂಬಿಕೆ ಇಟ್ಟು ಪ್ರಾಮಾಣಿಕವಾಗಿ ಮಾಡುವ ಕೆಲಸಕ್ಕೆ ನಾನು ಫಲ ಕೊಡುತ್ತೇನೆ. ನೀನು ಮಾಡುತ್ತಿರುವ ಕರ್ಮಗಳು, ಸಾಗುತ್ತಿರುವ ದಾರಿ ಸರಿಯಾಗಿದ್ದರೆ ಅದೇ ನನ್ನ ಪೂಜೆ ಎಂದು ನಾನು ಸ್ವೀಕರಿಸುತ್ತೇನೆ. ನಿನ್ನಲ್ಲಿ ದಯೆ, ಕರುಣೆ, ಪ್ರೇಮ ತುಂಬಿದೆ ಅಂದ ಮೇಲೆ ನಿನಗೆ ಮರಳಿ ಅದಕ್ಕೆ ತಕ್ಕ ಫಲವೇ ಸಿಗುತ್ತದೆ ಕಂದ. ನಿನ್ನ ಒಳ್ಳೆಯ ಉದ್ದೇಶಗಳಲ್ಲೇ ನಾನಿದ್ದೇನೆ. ಎಲ್ಲರಿಗಾಗಿ ಒಳ್ಳೆಯದನ್ನೇ ಬಯಸುತ್ತಿರುವ ಹಾಗೆ ಸರಿಯಾದದ್ದನ್ನೇ ನೀಡುತ್ತಿರುವ ನಿನ್ನ ಹೃದಯದಲ್ಲೇ ನಾನಿರುವೆ ಕಂದ. ಹಾಗಾಗಿ ಒಳ್ಳೆಯ ಸಮಯ ನಾನು ತರುತ್ತಿದ್ದೇನೆ. ನಾನೇ ನಿನ್ನನ್ನು ಆಯ್ಕೆ ಮಾಡಿಕೊಂಡಿರುವೆ ಕಂದ. ನಿನಗೆ ಎಲ್ಲ ಶುಭವಾಗುತ್ತದೆ ಮಗು. ಜೀವನದಲ್ಲಿ ಸೋತಿದ್ದೀಯ ನಿಜ, ಆದರೆ ಈ ಸಾಯಿ ನಿನ್ನ ಕೈ ಹಿಡಿದಿದ್ದಾರೆ. ಹೆದರಬೇಡ, ಕಷ್ಟಗಳನ್ನು ಎದುರಿಸಿ ಮುಂದೆ ಸಾಗುವುದನ್ನು ಕಲಿ. ನಿನ್ನ ಜೀವನದಲ್ಲಿ ಏನೋ ಒಂದು ಆಗಿದೆ ಅಂದರೆ ಅದಕ್ಕೆ ಏನೋ ಒಂದು ಬಲವಾದ ಕಾರಣವಿದ್ದೇ ಇರುತ್ತದೆ. ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ದೃಢವಾಗಿ ನಂಬು. ನನ್ನಲ್ಲಿ ವಿಶ್ವಾಸವಿಟ್ಟು ಶರಣಾಗು, ಸಮರ್ಪಣೆಯನ್ನು ಹೊಂದು. ಖಂಡಿತ ನಿನಗೆ ಎಲ್ಲವೂ ಶುಭವಾಗುವಂತೆ ಈ ನಿನ್ನ ಸಾಯಿ ಮಾಡುತ್ತಾರೆ ಎನ್ನುವ ದೃಢ ವಿಶ್ವಾಸವಿರಲಿ ಅಂದ. ಅದನ್ನೇ ನಾನು ನಿನಗೆ ಸಕಾಲಕ್ಕೆ ನೀಡುತ್ತೇನೆ. ಕಷ್ಟಗಳನ್ನು ಎದುರಿಸಿ ಮುಂದೆ ಸಾಗುವುದನ್ನು ಕಲಿ. ನಿನ್ನ ಜೀವನದಲ್ಲಿ ಏನೋ ಒಂದು ಆಗಿದೆ ಅಂದರೆ ಅದಕ್ಕೆ ಏನೋ ಒಂದು ಬಲವಾದ ಕಾರಣವಿದ್ದೇ ಇರುತ್ತದೆ ಮಗು. ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ದೃಢವಾಗಿ ನಂಬು. ನನ್ನಲ್ಲಿ ವಿಶ್ವಾಸವಿಟ್ಟು ಶರಣಾಗು, ಸಮರ್ಪಣೆಯನ್ನು ಹೊಂದು. ಖಂಡಿತ ನಿನಗೆ ಎಲ್ಲವೂ ಶುಭವಾಗುವಂತೆ ಈ ನಿನ್ನ ಸಾಯಿ ಮಾಡುತ್ತಾರೆ ಎನ್ನುವ ದೃಢ ವಿಶ್ವಾಸವಿರಲಿ. ಅದನ್ನೇ ನಾನು ನಿನಗೆ ಸಕಾಲಕ್ಕೆ ನೀಡುತ್ತೇನೆ. ನಿನ್ನ ಜೀವನದ ಉತ್ತಮ ಕರ್ಮವೆಂದರೆ ನೀನು ನಿನ್ನನ್ನೇ ನಂಬಿ ಪ್ರೀತಿಸುವವರನ್ನು ಎಂದಿಗೂ ಸ್ವಾರ್ಥಕ್ಕಾಗಿ ಉಪಯೋಗಿಸಿಕೊಳ್ಳಬೇಡ. ನಿನ್ನ ಅಗತ್ಯ ಯಾರಿಗಾದರೂ ಇದೆ ಎಂದು ನಿನಗೆ ಗೊತ್ತಾದ ಕ್ಷಣ ತಪ್ಪಿಸಿಕೊಂಡು ಹೋಗಬೇಡ. ಹಾಗೆ ನಿನ್ನನ್ನೇ ನಂಬಿದವರಿಗೆ ಎಂದಿಗೂ ಮೋಸ ಮಾಡಬೇಡ. ಹಾಗೆ ನಿನಗೆ ಸಹಾಯ ಮಾಡಿದವರನ್ನೂ ಕೂಡ ಎಂದಿಗೂ ಮರೆಯಬೇಡ ಕಂದ. ನೀನು ಮಾಡುವ ಒಳ್ಳೆಯ ಪ್ರಯತ್ನ ಎಂದಿಗೂ ವ್ಯರ್ಥವಾಗುವುದಿಲ್ಲ. ನೀನು ಮಾಡುವ ಸಣ್ಣ ಪ್ರಯತ್ನವೂ ಕೂಡ ನಿನಗೆ ಉನ್ನತ ಸ್ಥಾನ, ಗೌರವ, ಆದರ ತಂದುಕೊಡುತ್ತದೆ. ಹಾಗಾಗಿ ನಿನ್ನ ಸಣ್ಣ ಪ್ರಯತ್ನಗಳು ನಿರಂತರವಾಗಿರಲಿ. ಯಾರೋ ಏನೋ ಅಂದರು ಎನ್ನುವ ಮಾತ್ರಕ್ಕೆ ಒಳ್ಳೆಯದು ಕೆಟ್ಟದು ಆಗುವಂತಿದ್ದರೆ ಈ ಭೂಮಿ ಸ್ವರ್ಗವಾಗುತ್ತಿತ್ತು, ಇಲ್ಲವೇ ಪೂರ್ಣವಾಗಿ ನರಕವೇ ಆಗಿಬಿಡುತ್ತಿತ್ತು. ಅದಕ್ಕಾಗಿ ಯಾವುದು ಸತ್ಯ ಇರುವುದೋ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅದರ ಜೊತೆ ಸಾಗು, ಜೀವನ ಮಾಡು. ಕೆಲವರು ನಿನ್ನನ್ನು ಪದೇ ಪದೇ ನಿಂದಿಸುತ್ತಿದ್ದಾರೆ, ಅವಮಾನಿಸುತ್ತಿದ್ದಾರೆ ಎಂದರೆ ಸಮಾಧಾನವಾಗಿ ತಾಳ್ಮೆಯಿಂದ ಕೇಳಿಸಿಕೊ. ಆಗ ನಿನಗೆ ಜಗತ್ತನ್ನೇ ಗೆಲ್ಲುವ ಶಕ್ತಿಯನ್ನ ಇದೇ ತಾಳ್ಮೆ ಕಲಿಸುತ್ತದೆ ಕಂದ.
ಮಗು, ಅಹಂಕಾರ ಮತ್ತು ಸಂಸ್ಕಾರ ಇವೆರಡರ ನಡುವೆ ಇರುವ ವ್ಯತ್ಯಾಸವೇನೆಂದರೆ ಮಗು, ಅಹಂಕಾರ ಇರುವವರು ಇತರರನ್ನ ತಲೆ ತಗ್ಗಿಸುವಂತೆ ಮಾಡಿ ಸಂತೋಷ ಪಡುತ್ತಾರೆ. ಆದರೆ ನಿನ್ನಲ್ಲಿರುವ ಸಂಸ್ಕಾರಗಳು ನಿನ್ನನ್ನು ಕ್ಷಣಕಾಲ ತಲೆ ತಗ್ಗಿಸುವಂತೆ ಮಾಡಿ ಸಂತೋಷ ಕೊಡುತ್ತವೆ, ನೆಮ್ಮದಿ ತರುತ್ತವೆ, ಜೀವನದುದ್ದಕ್ಕೂ ನಿನಗೆ ಸಹಾಯವಾಗಿ ನಿಲ್ಲುತ್ತವೆ ಕಂದ. ಮಗು, ದಾರಿ ಕಾಣುತ್ತಿಲ್ಲವೆಂದು ಸದಾ ಭಗವಂತನನ್ನ ದೂರಬೇಡ. ಸ್ವಲ್ಪ ಶ್ರದ್ಧಾ ಸಬೂರಿಯನ್ನು ಹೊಂದು. ನಾನು ನಿನಗಾಗಿ ಹೊಸದೊಂದು ದಾರಿಯನ್ನ ಸೃಷ್ಟಿಸುತ್ತಿರುವೆ. ಈ ಸಾಯಿಯಲ್ಲಿ ದೃಢವಾದ ವಿಶ್ವಾಸವಿರಲಿ ಕಂದ. ನಿನ್ನ ಆಸೆಗಳು ಗುರಿ ಮುಟ್ಟಿಸುವಂತಿರಬೇಕು. ನಿನ್ನ ಗುರಿ ಜೀವನ ಅರಿಯುವಂತಿರಬೇಕು. ಅದೇ ನಿನ್ನ ಜೀವನ ನಿನ್ನ ಸಂಬಂಧಗಳನ್ನು ಸ್ವೀಕರಿಸುವಂತಿರಲಿ ಕಂದ. ಹಾಗೆ ಸಂಬಂಧಗಳು ಸದಾ ನೆನಪಾಗುವಂತಿರಲಿ. ಕೆಲವೊಮ್ಮೆ ಹಣ ಜನರ ನಿಜ ಸ್ವರೂಪವನ್ನು ಹೊರಹಾಕುತ್ತಲೇ ಇರುತ್ತದೆ. ಮಗು, ಕೆಲವೊಮ್ಮೆ ನೀನು ನಿನ್ನ ಕಷ್ಟಗಳಿಗಿಂತ, ದುಃಖಗಳಿಗಿಂತ, ಸಮಸ್ಯೆಗಳಿಗಿಂತ ನರಳುತ್ತಿರುವುದು ನಿನ್ನ ಭಾವನೆಗಳಿಗೆ ಪೆಟ್ಟು ಬಿದ್ದಾಗ ಎಂದು ನನಗೆ ತಿಳಿದಿದೆ ಕಂದ. ನೀನು ನನ್ನ ಬಳಿ ಹೇಳದಿದ್ದರೂ ನೀನು ನನ್ನನ್ನು ನಂಬಿ ನಡೆಯುತ್ತಿರುವೆ ಎಂದರೆ ನಾನು ನಿನ್ನಲ್ಲೇ ಇರುವೆ. ನಿನ್ನ ಭಾವನೆಗಳು ನನಗೆ ಸ್ಪಂದಿಸುತ್ತಿವೆ ಕಂದ. ಹಾಗಾಗಿ ಎಲ್ಲವನ್ನ ನಾನು ಅರಿತಿದ್ದೇನೆ. ಖಂಡಿತ ನಾನು ನಿನಗೆ ಒಳಿತನ್ನೇ ಮಾಡುತ್ತೇನೆ. ಮಗು, ಜೀವನದಲ್ಲಿ ನೀನು ಕೆಲವೊಮ್ಮೆ ಒಂದೊಂದು ಮಾತುಗಳನ್ನು ಯೋಚಿಸಿ ಮಾತನಾಡು. ನಿನ್ನ ಮಾತು ಒಬ್ಬರನ್ನ ಅಳಿಸಿ ಇನ್ನೊಬ್ಬರನ್ನ ನಗಿಸುವಂತಿರಬಾರದು ಮಗು. ಏಕೆಂದರೆ ಇಲ್ಲಿ ಎಲ್ಲರಿಗೂ ಅವರದ್ದೇ ಆದ ವ್ಯಕ್ತಿತ್ವವಿರುತ್ತದೆ ಕಂದ. ನೆನಪಿಡು, ನೀನು ಬಹಳ ವಿಶೇಷವಾಗಿರುವೆ. ನಿನ್ನ ಪಾತ್ರವನ್ನು ಇಲ್ಲಿ ನಿನಗಿಂತ ಇನ್ಯಾರು ಚೆನ್ನಾಗಿ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಮಗು, ನೆನಪಿಡು, ದುಃಖ ಅನುಭವಿಸುತ್ತಿರುವೆ ನಿಜ, ಆದರೆ ನೀನು ಮುಂದೆ ಸುಖಿಯಾಗಿರುತ್ತೀಯ. ಆದರೆ ದುಃಖ ನೀಡುವವನು ಎಂದಿಗೂ ಸುಖಿಯಾಗಿರಲು ಸಾಧ್ಯವಿಲ್ಲ ಕಂದ. ಹಾಗಾಗಿ ಕರ್ಮಗಳು ಶುದ್ಧವಾಗಿರಬೇಕು. ಮಗು, ನಿನ್ನಲ್ಲಿ ಒಳ್ಳೆಯ ಗುಣಗಳಿವೆ. ಅವುಗಳನ್ನು ಸರಿಯಾದ ರೀತಿಯಲ್ಲಿ ವಿನಿಯೋಗಿಸು, ಪುಣ್ಯ ಸಂಪಾದಿಸು. ಇದೇ ನಿನಗೆ ಮುಂದೆ ಫಲವಾಗಿ ಸಿಗುತ್ತದೆ. ನೀನಂದುಕೊಂಡ ಎಲ್ಲ ಕೆಲಸಗಳಲ್ಲಿ ನಿನಗೆ ಗೆಲುವು ಸಿಗುತ್ತದೆ. ಹಾಗೆ ನಿನ್ನ ದಾರಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ಜೀವನ ಉತ್ತಮವಾಗಿದೆ. ಇದಕ್ಕೆಲ್ಲ ನೀನು ಖಂಡಿತ ಅರ್ಹನಾಗಿರುವೆ. ನೀನು ಮುಟ್ಟಬೇಕೆಂದಿರುವ ಗುರಿಯನ್ನ ಈ ಗುರುವು ಮುಟ್ಟಿಸುತ್ತಾರೆ ಎಂದು ದೃಢವಾಗಿ ನಂಬು. ಅದೇ ಸತ್ಯವಾಗಿ ಬದಲಾಯಿಸುತ್ತೇನೆ ಕಂದ. ಮಗು, ನೀನು ಒಳ್ಳೆಯದನ್ನು ಪಡೆಯಲಿಕ್ಕೆ ಅರ್ಹನಾಗಿರುವೆ. ಅದಕ್ಕಾಗಿಯೇ ನಾನು ನಿನ್ನನ್ನು ಆರಿಸಿಕೊಂಡಿರುವೆ. ನೀನು ಬಯಸಿದ್ದು ನಿನಗೆ ಸಿಗುತ್ತವೆ. ಎಲ್ಲವೂ ಶುಭವಾಗುತ್ತದೆ. ನಾನು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿರುವೆ. ಬಿಡುವ ಮಾತೇ ಇಲ್ಲ ಕಂದ. ನನ್ನಲ್ಲಿ ಭರವಸೆ ಇಟ್ಟು ಯಾಚಿಸಿರುವ ಪ್ರತಿಯೊಂದು ಆಸೆಗಳನ್ನು ನಾನು ಈಡೇರಿಸುತ್ತೇನೆ. ನನ್ನ ಬದುಕೇ ರಾತ್ರಿಯಂತೆ ಕತ್ತಲಾಗಿದೆ ಎಂದು ಕುಗ್ಗಬೇಡ. ಗಾಢವಾದ ಕತ್ತಲಿನಲ್ಲೇ ನಕ್ಷತ್ರಗಳು ಮಿನುಗುತ್ತವೆ. ಅಷ್ಟೇ ಹೊಳಪನ್ನು ಪಡೆದುಕೊಳ್ಳುತ್ತವೆ. ಆ ಹೊಳಪಿಗೆ ಬೆಲೆ ಇದೆ ಕಂದ. ಹಾಗೆಯೇ ಈ ಕಷ್ಟ, ದುಃಖ, ಸಮಸ್ಯೆಗಳು ನನ್ನನ್ನು ಆಳವಾಗಿ ಆವರಿಸಿವೆ ಎಂದು ಕೊರಗಬೇಡ. ನಿನ್ನ ಕತ್ತಲೆಯ ಜೀವನದಲ್ಲಿ ಸ್ವಯಂ ನಾನೇ ನಕ್ಷತ್ರಗಳ ಹೊಳಪಿನ ಬೆಳಕಾಗಿ ಬಂದಿರುವೆ ಎಂಬುದನ್ನು ಎಂದಿಗೂ ಮರೆಯಬೇಡ.
ನಿನ್ನ ಜೀವನವನ್ನು ಪ್ರಕಾಶಮಾನವಾದ ಹೊಳಪಿನಿಂದ ತುಂಬಿಸುತ್ತೇನೆಂದ ಭರವಸೆ ಇಡು, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.